ಆಪರೇಷನ್ ಮಾಡಿದ್ರ? ವಾಸಿಯಾಗಿದೆಯಾ? ಯಾವಾಗ ಡಿಸ್ಚಾರ್ಜ್ ಆಗೋದು? ಹಾ, ಇವತ್ತು ಮಾಡ್ತಾರೆ.
ಬರ್ತಾರೆ. ಯಾವ ನಿಮ್ದು? ಕೋಲಾರ. ಚೆನ್ನಾಗಿದೆ ಇಲ್ಲಿ ಟ್ರೀಟ್ಮೆಂಟು?
ಚೆನ್ನಾಗಿದೆಯಾ? ಎಷ್ಟು ದಿನ ಇದ್ದೆ ಇಲ್ಲಿ? ಹಾ? ಹದಿಮೂರು ದಿನ. ಊಟ ಎಲ್ಲ ಎಲ್ಲ ಇದೆಯಾ? ಎಲ್ಲ ನೋಡ್ಕೊತಾ ಇದ್ದಾರೆ ಡಾಕ್ಟರ್ಗಳು?
ಊಟ ತಿಂಡಿ.
ಅಟೆಂಡರ್ಸ್ ಬಿಡಲ್ಲ, ಅವರೆಲ್ಲ ನೋಡ್ಕೊತಾರೆ.
ಆಪರೇಷನ್ ಮಾಡಿದ್ರ? ವಾಸಿಯಾಗಿದೆಯಾ? ಯಾವಾಗ ಡಿಸ್ಚಾರ್ಜ್ ಆಗೋದು? ಹಾ, ಇವತ್ತು ಮಾಡ್ತಾರೆ.
ಬರ್ತಾರೆ. ಯಾವ ನಿಮ್ದು? ಕೋಲಾರ. ಚೆನ್ನಾಗಿದೆ ಇಲ್ಲಿ ಟ್ರೀಟ್ಮೆಂಟು?
ಚೆನ್ನಾಗಿದೆಯಾ? ಎಷ್ಟು ದಿನ ಇದ್ದೆ ಇಲ್ಲಿ? ಹಾ? ಹದಿಮೂರು ದಿನ. ಊಟ ಎಲ್ಲ ಎಲ್ಲ ಇದೆಯಾ? ಎಲ್ಲ ನೋಡ್ಕೊತಾ ಇದ್ದಾರೆ ಡಾಕ್ಟರ್ಗಳು?
ಊಟ ತಿಂಡಿ.
ಅಟೆಂಡರ್ಸ್ ಬಿಡಲ್ಲ, ಅವರೆಲ್ಲ ನೋಡ್ಕೊತಾರೆ.
ಆಪರೇಷನ್ ಮಾಡಿದ್ರ? ವಾಸಿಯಾಗಿದೆಯಾ? ಯಾವಾಗ ಡಿಸ್ಚಾರ್ಜ್ ಆಗೋದು? ಹಾ, ಇವತ್ತು ಮಾಡ್ತಾರೆ.
ಬರ್ತಾರೆ. ಯಾವ ನಿಮ್ದು? ಕೋಲಾರ. ಚೆನ್ನಾಗಿದೆ ಇಲ್ಲಿ ಟ್ರೀಟ್ಮೆಂಟು?
ಚೆನ್ನಾಗಿದೆಯಾ? ಎಷ್ಟು ದಿನ ಇದ್ದೆ ಇಲ್ಲಿ? ಹಾ? ಹದಿಮೂರು ದಿನ. ಊಟ ಎಲ್ಲ ಎಲ್ಲ ಇದೆಯಾ? ಎಲ್ಲ ನೋಡ್ಕೊತಾ ಇದ್ದಾರೆ ಡಾಕ್ಟರ್ಗಳು?
ಊಟ ತಿಂಡಿ.
ಆಪರೇಷನ್ ಮಾಡಿದ್ರ? ವಾಸಿಯಾಗಿದೆಯಾ? ಯಾವಾಗ ಡಿಸ್ಚಾರ್ಜ್ ಆಗೋದು? ಹಾ, ಇವತ್ತು ಮಾಡ್ತಾರೆ.
ಬರ್ತಾರೆ. ಯಾವ ನಿಮ್ದು? ಕೋಲಾರ. ಚೆನ್ನಾಗಿದೆ ಇಲ್ಲಿ ಟ್ರೀಟ್ಮೆಂಟು?
ಚೆನ್ನಾಗಿದೆಯಾ? ಎಷ್ಟು ದಿನ ಇದ್ದೆ ಇಲ್ಲಿ? ಹಾ? ಹದಿಮೂರು ದಿನ. ಊಟ ಎಲ್ಲ ಎಲ್ಲ ಇದೆಯಾ? ಎಲ್ಲ ನೋಡ್ಕೊತಾ ಇದ್ದಾರೆ ಡಾಕ್ಟರ್ಗಳು?
ಊಟ ತಿಂಡಿ.
ಅಟೆಂಡರ್ಸ್ ಬಿಡಲ್ಲ, ಅವರೆಲ್ಲ ನೋಡ್ಕೊತಾರೆ.
ಆಪರೇಷನ್ ಮಾಡಿದ್ರ ಮಾಡಿದ್ರ? ವಾಸಿ ಆಗಿದೆಯಾ? ಯಾವಾಗ ಡಿಸ್ಚಾರ್ಜ್ ಆಗೋದು? ಹಾ, ಇವತ್ತು ಮಾಡ್ತಾರೆ.
ಬರ್ತಾರೆ. ಯಾವ ಊರು ನಿಮ್ದು? ಕೋಲಾರ. ಚೆನ್ನಾಗಿದೆ ಇಲ್ಲಿ ಟ್ರೀಟ್ಮೆಂಟು?
ಚೆನ್ನಾಗಿದೆಯಾ? ಎಷ್ಟು ದಿನ ಇದ್ದೆ ಇಲ್ಲಿ? ಹಾ? ಹದಿಮೂರು ದಿನ. ಊಟ ಎಲ್ಲ ಎಲ್ಲ ಇದೆಯಾ? ಎಲ್ಲ ನೋಡ್ಕೊತಾ ಇದ್ದಾರೆ ಡಾಕ್ಟರ್ಗಳು?
ಊಟ ತಿಂಡಿ.
ಇಲ್ಲಿ ಅಟೆಂಡರ್ಸ್ ಬಿಡಲ್ಲ, ಅವರೆಲ್ಲ ನೋಡ್ಕೊತಾರೆ.
ಆಪರೇಷನ್ ಮಾಡಿದ್ರ ಮಾಡಿದ್ರ? ವಾಸಿ ಆಗಿದೆಯಾ? ಯಾವಾಗ ಡಿಸ್ಚಾರ್ಜ್ ಆಗೋದು? ಹಾ, ಇವತ್ತು ಮಾಡ್ತಾರೆ.
ಬರ್ತಾರೆ. ಯಾವ ಊರು ನಿಮ್ದು? ಕೋಲಾರ. ಚೆನ್ನಾಗಿದೆ ಇಲ್ಲಿ ಟ್ರೀಟ್ಮೆಂಟು?
ಚೆನ್ನಾಗಿದೆಯಾ? ಎಷ್ಟು ದಿನ ಇದ್ದೆ ಇಲ್ಲಿ? ಹಾ? ಹದಿಮೂರು ದಿನ. ಊಟ ಎಲ್ಲ ಎಲ್ಲ ಇದೆಯಾ? ಎಲ್ಲ ನೋಡ್ಕೊತಾ ಇದ್ದಾರೆ ಡಾಕ್ಟರ್ಗಳು?
ಊಟ ತಿಂಡಿ.
ಇಲ್ಲಿ ಅಟೆಂಡರ್ಸ್ ಬಿಡಲ್ಲ.